ಎರಡನೇ ಅವಧಿಗೆ ಬಂದಿದ್ದಾರೆ. ಎಂ ಎಲ್ ಎ ಚುನಾವಣೆ ಕೂಡ ಕಾಂಗ್ರೆಸ್ ಬಂದ್ರು. ಅವರು ನಮ್ಮ ದಾವಣಗೆರೆ ಎಂಟರಲ್ಲಿ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಈಗ ಎಂ ಪಿ ಚುನಾವಣೆ ಕಾಂಗ್ರೆಸ್ ಬಂದಿದ್ದಾರೆ. ಈಗ ಕೂಡ ನಮ್ಮ ಪ್ರಭು ಮಲ್ಲಿಕಾರ್ಜುನ ಅವರು ಒಳ್ಳೆ ಉನ್ನತ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ವಿದ್ಯಾವಂತ ಇದ್ದಾರೆ. ಕ್ಷೇತ್ರದ ಬಗ್ಗೆ ಪ್ರತಿಯೊಂದು ಎಂ ಪಿ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರದಲ್ಲೂ ಕೂಡ ಆ ಕ್ಷೇತ್ರದ ಸಮಸ್ಯೆನ ಚೆನ್ನಾಗಿ ಅರ್ಥ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ಹಾಗಾಗಿ ಬಹಳ ಯುವಜನ ಮತ್ತು ಮಹಿಳೆಯರು ಸರ್ಕಾರದ ಗ್ಯಾರಂಟಿಯಿಂದ ಪ್ರಭಾವಿತವಾದಂತ ಎಲ್ಲ ದೀನದಲಿತರು ಕಾಂಗ್ರೆಸ್ ಪರವಾಗಿ ಓಟ್ ಹಾಕಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆ ಸರಿ ಇದು ಪ್ರಭು ಮಲ್ಲಿಕಾರ್ಜುನ ಕಡಿಮೆ ಅಂದ್ರೆ ಎರಡು ಲಕ್ಷ ಅಂತರದಿಂದ ಪ್ರಭು ಮಲ್ಲಿಕಾರ್ಜುನಕ್ಕೆ ನಮ್ಮ ಇಲ್ಲಿ ಎಂ ಪಿ ಚುನಾವಣೆಯಿಂದ ಬಹುಬಾರಿ ಬಹುಮತದಿಂದ ಆರಿಸಿ ಬರ್ತಾರೆ. ಚನ್ನಗಿರಿಯಿಂದ ಕನಿಷ್ಠ ಪಕ್ಷ ಇಪ್ಪತ್ತು ಸಾವಿರ ಲೀಡ್ ಕೊಡ್ತೀವಿ ನಾವು.
ಸರ್, ಈಗ ಕಾಂಗ್ರೆಸ್
ಕಾಂಗ್ರೆಸ್
ಕಾಂಗ್ರೆಸ್ ಅಭ್ಯರ್ಥಿಗೆ ಏನ್ಕೋಸ್ಕರ ಮತ ನೀಡಬೇಕು?
ಅವರು ಒಳ್ಳೆ ವಿದ್ಯಾವಂತ ಇದ್ದಾರೆ. ಆ ಸಂಸತ್ತಲ್ಲಿ ನಮ್ಮ ಕ್ಷೇತ್ರದ ಪರವಾಗಿ ದನಿ ಎತ್ತಿ ಮಾತಾಡೋ ಒಂದು ಚೈತನ್ಯ ಇದೆ ಅವರಿಗೆ. ನಾಲ್ಕಾರು ಭಾಷೆ ಹಿಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಎಲ್ಲ ಯುವ ಜನತೆ ಅವರ ಅಭಿಮಾನಿಗಳಾಗಿ ಓಟ್ ಹಾಕಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ಪ್ರತಿಯೊಂದು ಕ್ಷೇತ್ರದ ಚನ್ನಗಿರಿ ಆಗಲಿ, ಹೊನ್ನಾಳಿ, ಜಗಳೂರು, ಹರಪನಹಳ್ಳಿ ಮತ್ತೆ ಹೊನ್ನಾಳಿ, ಈಗ ದಾವಣಗೆರೆ, ಮಾಯಕೊಂಡ ಎಲ್ಲಾ ಕ್ಷೇತ್ರದ ಎಲ್ಲಾ ಸಮಸ್ಯೆಗಳನ್ನ ಅವರು ಚೆನ್ನಾಗಿ ಚೆನ್ನಾಗಿ ಈಗ ಸುಮಾರು ಒಂದು ವರ್ಷದಿಂದ ಆ, ಚೆನ್ನಾಗಿ ಅವರು ಸಮೀಕ್ಷೆ ಮಾಡಿ ಯಾವ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಬೇಕು, ಯಾವ್ಯಾವ ಕ್ಷೇ- ಕ್ಷೇತ್ರದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಸಮೀಕ್ಷೆ ಮಾಡ್ಕೊಂಡಿದ್ದಾರೆ, ವಿದ್ಯಾವಂತ ಇದ್ದಾರೆ. ನಮ್ಮ ಹೆಸರು ಅಶೋಕ್ ಅಂತ, ಚನ್ನಗಿರಿ ತಾಲೂಕು ಹಳ್ಳಿಕಟ್ಟೆ. ನಮ್ ನಮ್ಮ ಚನ್ನಗಿರಿ ಕ್ಷೇತ್ರದಿಂದ ಕನಿಷ್ಠ ಇಪ್ಪತ್ತು ಸಾವಿರ ಲೀಡ್ ಕೊಡ್ತೀವಿ ನಾವು ಕಾಂಗ್ರೆಸ್ಗೆ.